ಈಗ ಒಳ್ಳೆ ಮಾವಿನ ಕಾಲ, ಮಾವಿನಕಾಯಿ ಉಪಯೋಗಿಸಿ ಒಳ್ಳೆ ರುಚಿ ರುಚಿಯಾದಂಥ ಚಿತ್ರಾನ್ನ ಮಾಡೋ ರೆಸಿಪಿ ನಿಮ್ಮ ಮುಂದೆ ತಂದಿದ್ದೀನಿ.
ನಮಸ್ಕಾರ ವೀಕ್ಷಕರಿಗೆ, ಶರ್ಮಾಸ್ ಕಿಚನ್ಗೆ ಸ್ವಾಗತ ಸುಸ್ವಾಗತ.
ಬೇಕಾಗುವ ಸಾಮಗ್ರಿಗಳು: ಒಂದು ತೋತಾಪುರಿ ಮಾವಿನಕಾಯಿ, ದೊಡ್ಡದಾದರೆ ಅರ್ಧ, ಚಿಕ್ಕದಾದರೆ ಒಂದು. ಪ್ರಮಾಣ ಅರ್ಧ ಕೆ ಜಿ ಅಕ್ಕಿಗೆ. ಹಸಿ ಕೊಬ್ಬರಿ ಅರ್ಧ ಚಿಪ್ಪು, ಎಣ್ಣೆ ಒಂದೆರಡು ಸೌಟು, ಕಡಲೆಬೇಳೆ ಎರಡು ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಸ್ವಲ್ಪ, ಹಸಿಮೆಣಸಿನ್ಕಾಯಿ ದೊಡ್ಡದಾದರೆ ಏಳರಿಂದ ಎಂಟು ಖಾರಕ್ಕೆ ತಕ್ಕಂತೆ, ಅರಶಿನ ಅರ್ಧ ಸ್ಪೂನು, ಸಾಸಿವೆ ಸ್ವಲ್ಪ, ಜೀರ್ಣ ಆಗಕ್ಕೆ ಹಿಂಗೆ ಸ್ವಲ್ಪ. ಮಾವಿನಕಾಯಿ ತುರಿದಿಟ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಒಗ್ಗರಣೆಗೆ ಒಂದು ಬಾಣಲೆ ಸ್ಟವ್ ಮೇಲಿಡಿ, ಎಣ್ಣೆ ಹಾಕಿ ಸ್ಟವ್ ಅಂಟಿಸಿ. ಎಣ್ಣೆ ಕಾದ್ಮೇಲೆ ಲೋ ಫ್ಲೇಮ್ ಮಾಡಿ, ಹಿಂಗೆ ಸ್ವಲ್ಪ ಹಾಕಿ. ಹಿಂಗೆ ಕರಗದ ಮೇಲೆ ಸಾಸಿವೆ ಹಾಕಿ. ಸಾಸಿವೆ ಚಟ್ಕೊಟ್ಟಿದ ಮೇಲೆ ಕಡಲೆಬೇಳೆ ಹಾಕಿ ಕೈ ಆಡಿಸ್ಕೊಳ್ಳಿ. ಕೈ ಆಡಿಸ್ಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ಉದ್ದಿನಬೇಳೆ ಹಾಕಿ. ಉದ್ದಿನಬೇಳೆ ಕಡಲೆಬೇಳೆ ಕೆಂಪಣ್ಣಕ್ಕೆ ತಿರ್ಗೋವಾಗ ಹಚ್ಚಿರೋ ಹಸಿಮೆಣಸಿನ್ಕಾಯಿ ಹಾಕಿ. ಕಡಲೆಬೇಳೆ ಉದ್ದಿನಬೇಳೆ ಬೇಡದಿರ ಇದ್ದರೆ ಸ್ಕಿಪ್ ಮಾಡ್ಬೋದು. ಕೈ ಆಡಿಸಿ ಮೆಣಸಿನ್ಕಾಯಿ ಬಾಡೋವಾಗ ಕರಿಬೇವು ಹಾಕಿ, ಅರಶಿನದ ಪುಡಿ ಸ್ವಲ್ಪ ಹಾಕಿ ಕೈ ಆಡಿಸಿ ಸ್ಟವ್ ಆಫ್ ಮಾಡಿ. ಸ್ವಲ್ಪ ಹೊತ್ತು ಬಿಟ್ಟು ತುರಿದಿರೋ ಕೊಬ್ಬರಿ ಹಾಕಿ ಚೆನ್ನಾಗಿ ಬೆರೆಸಿ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸತಿ ಬೆರೆಸಿಟ್ಕೊಳ್ಳಿ. ಈಗ ಒಗ್ಗರಣೆ ರೆಡಿಯಾಗಿದೆ. ನೀವು ಅನ್ನ ಎಷ್ಟು ಕಲಿಸ್ತೀರಾ ಅಂತ ನೋಡಿಕೊಂಡು ಒಗ್ಗರಣೆ ಸ್ವಲ್ಪ ಒಂದು ಬಟ್ಲಲ್ಲಿ ತೆಗೆದಿಟ್ಕೊಳ್ಳಿ. ನೀವು ಮನೇಲಿ ಅನ್ನ ಉದುರೋದ್ರಾಗ ಮಾಡ್ತಾಯಿದ್ರೆ ಅದೇ ಅನ್ನ ಆಗುತ್ತೆ. ಅನ್ನ ಉದುರೋದ್ರಾಗ ಮಾಡ್ದಿರಾ ಇದ್ದರೆ ನೀವು ದಿನ ಅನ್ನಕ್ಕೆ ಎಷ್ಟು ನೀರು ಇಡ್ತೀರೋ ಅದಕ್ಕಿಂತ ಒಂದು ಅರ್ಧ ಲೋಟ ಕಡಿಮೆ ನೀರು ಹಾಕಿ ಅನ್ನ ಮಾಡಿದ್ರೆ ಅನ್ನ ಉದುರೋದ್ರಾಗ ಆಗುತ್ತೆ. ಒಗ್ಗರಣೆ ಮಾಡಿದ ಬಾಣಲೆಗೆ ಸ್ವಲ್ಪ ಆರಿರೋ ಅನ್ನ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ತುರಿದ ಮಾವಿನಕಾಯಿ ಹಾಕಿ ಎಲ್ಲ ಕಲಸಿ ಒಂದು ಬಟ್ಲಿಗೆ ಹಾಕಿ ದೇವ್ರಿಗೆ ತೋರಿಸಿ ಸ್ವಲ್ಪ ಹೊರಗಡೆ ಹಾಕಿ ತುಳಸಿ ಕಟ್ಟೆಲೋ ಯಾವುದನ್ನ ಗಿಡಕ್ಕೆ ಅದನ್ನು ಪಾತ್ರೆಗೆ ತಂದು ಹಾಕಿ ಎಲ್ಲ ಬೆರೆಸಿ ರುಚಿ ನೋಡಿ. ಉಪ್ಪು ಕಡಿಮೆ ಇದ್ದರೆ ಸ್ವಲ್ಪ ಉಪ್ಪು ಹಾಕಿ, ಖಾರ ಕಡಿಮೆ ಇದ್ದರೆ ಸ್ವಲ್ಪ ಒಗ್ಗರಣೆ ಹಾಕಿ, ಖಾರ ಜಾಸ್ತಿ ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಒಗ್ಗರಣೆ ಹಾಕಿ, ಹುಳಿ ಬೇಕಾದರೆ ತುರಿದ ಮಾವಿನಕಾಯಿ ಹಾಕಿ ಎಲ್ಲ ಸರಿ ಮಾಡಿ. ಎಲ್ಲ ಸರಿ ಮಾಡಿ ಬೆರೆಸಿದ್ರೆ ಚಿತ್ರಾನ್ನ ರೆಡಿ. ಎಲ್ರಿಗೂ ಕೊಡಿ. ಊಟದ ಜೊತೆಯಲ್ಲಿ ಬೇಕಾದ್ರೆ ಬಡಿಸಿ, ನೀವು ತಿನ್ನಿ, ನಿಮ್ಮ ಸ್ನೇಹಿತರಿಗೆ ಹೇಳಿ. ರೆಸಿಪಿ ಚೆನ್ನಾಗಿದ್ದರೆ ವಿಡಿಯೋ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.